ಆ ವಸತಿ ಪ್ರದೇಶಗಳಿಗೆ ಕಂದಾಯ ಗ್ರಾಮದ ಸ್ಥಾನಮಾನನೂ ಇರಲಿಲ್ಲ ಮತ್ತು ಅವಕ್ಕೆ ಎಲ್ಲೂ ಕೂಡ ದಾಖಲೆಯಲ್ಲಿ ಗ್ರಾಮ ಅಂತ ಅವುಗಳನ್ನ ಉಲ್ಲೇಖನೂ ಮಾಡದೆ ಈ ವಸತಿ ಪ್ರದೇಶಗಳು ದಾಖಲೆ ರಹಿತ ತ್ರಿಶಂಕು ಸ್ಥಿತಿಯಲ್ಲಿ ಹತ್ತಾರು ವರ್ಷಗಳಿಂದ ಬಂದಿದ್ದಾವೆ. ಹಾಗೂ ಅಲ್ಲಿ ವಾಸ ಮಾಡ್ತಕ್ಕಂತ ಜನಗಳಿಗೆ ಅವರ ಮನೆಗೆ ಹಕ್ಕುಪತ್ರ ಇಲ್ಲದೆ ಅತಂತ್ರ ಬದುಕನ್ನ ಸಾಗಿಸುವಂತಹದ್ದು ಹತ್ತಾರು ವರ್ಷಗಳಿಂದ ಅವರು ಅನುಭವಿಸಿದ್ದಾರೆ. ಇಂತಹ ಕುಟುಂಬಗಳಿಗೆ ಅವರ ಸೂರಿಗೊಂದು ಗ್ಯಾರಂಟಿಯನ್ನ ಕೊಡಬೇಕು, ಬದುಕಿನಲ್ಲಿ ನೆಮ್ಮದಿ ಇರಬೇಕು. ಮನೆಗೆ ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ರೆ ಬದುಕಿಗೆ ಗ್ಯಾರಂಟಿ ಇರೋದಿಲ್ಲ ಅಂತ ಹೇಳಿ ಈ ಹಿಂದೆನೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಾಗ ಕಾನೂನಿಗೆ ತಿದ್ದುಪಡಿಯನ್ನ ಮಾಡಿ ಅಂತಹ ಕುಟುಂಬಗಳಿಗೆ ಹಕ್ಕುಪತ್ರವನ್ನ ಕೊಡುವಂತಹ ಅಭಿಯಾನ ಆರಂಭ ಆಗಿತ್ತು. ಹಾಗೂ ಈ ದಾಖಲೆ ರಹಿತ ವಸತಿ ಪ್ರದೇಶಗಳಿಗೆ ದಾಖಲೆಯಲ್ಲಿ ಕಂದಾಯ ಗ್ರಾಮ ಅಂತ ಘೋಷಣೆ ಮಾಡ್ತಕ್ಕಂಥ ಕೂಡ ಇದರಲ್ಲಿ ಸೇರಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಕಾನೂನು ಅವಕಾಶ ಆದರೂ ಕೂಡ ಎರಡ್ ಸಾವಿರದ ಇಪ್ಪತ್ತ ಮೂರರವರೆಗೆ ಕೇವಲ ಒಂದು ಲಕ್ಷ ಕುಟುಂಬಗಳಿಗೆ ಮಾತ್ರ ಆರು ವರ್ಷದಲ್ಲಿ ಹಕ್ಕುಪತ್ರಗಳನ್ನ ನೀಡಲಾಗಿತ್ತು. ನಮ್ಮ ಸರ್ಕಾರ ಬಂದ ಮೇಲೆ ಇದು ಸಮರ್ಪಕವಾಗಿ ಆಗಿಲ್ಲ, ನಿಜವಾಗಿ ಬಡವರಿಗೆ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮ ತಲುಪಿಲ್ಲ, ಇದು ಬಡವರ ಕಾರ್ಯಕ್ರಮ, ಇದು ನಾವೇ ಸರ್ಕಾರದಿಂದ ಪೂರ್ಣ ಜವಾಬ್ದಾರಿಯನ್ನ ತೆಗೆದುಕೊಂಡು ಜನರಿಗೆ ಈ ಕೆಲಸವನ್ನ ಹಕ್ಕುಪತ್ರಗಳನ್ನ ಕೊಡ್ತಾ ಇದ್ದೇವೆ. ಅದರಲ್ಲಿ ಒಂದು ಲಕ್ಷ ಹತ್ತು ಸಾವಿರ ಹೋದ ವರ್ಷ ಹೊಸಪೇಟೆಯಲ್ಲಿ ಈಗಾಗಲೇ ನೀಡಲಾಗಿದೆ. ಇನ್ನ ಸುಮಾರು ಒಂದು ಲಕ್ಷ ಆರು ಸಾವಿರ ನಾವು ನಾಳೆ ಕಾರ್ಯಕ್ರಮದಲ್ಲಿ ಜನಗಳಿಗೆ ಸಮರ್ಪಣೆಯನ್ನ ಮಾಡ್ತಾ ಇದ್ದೇವೆ. ಒಟ್ಟು ಆರೂವರೆ ಸಾವಿರ ಈ ರೀತಿಯ ವಸತಿ ಪ್ರದೇಶಗಳು ರಾಜ್ಯದಲ್ಲಿ ದಾಖಲೆ ರಹಿತವಾಗಿ ಇದ್ದಂತಹದನ್ನ ನಾವು ಗುರುತಿಸಿದ್ದೇವೆ. ಆರು ವರ್ಷ ಹಿಂದೆ ಅವಧಿಯಲ್ಲಿ ಸಾವಿರದ ಐನೂರ ಐವತ್ತೇಳು ಕಂದಾಯ ಗ್ರಾಮಗಳನ್ನ ಘೋಷಣೆ ಮಾಡಿದ್ದಾರೆ. ಇನ್ನೂ ಬಾಕಿ ಇರತಕ್ಕಂತಹ ಸರಿಸುಮಾರು ಐದು ಸಾವಿರ ಇಂತಹ ವಸತಿ ಪ್ರದೇಶಗಳನ್ನ ಕಂದಾಯ ಗ್ರಾಮವನ್ನಾಗಿ ಘೋಷಣೆ ಮಾಡ್ತಕ್ಕಂತಹ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದೆ. ಇದರಲ್ಲಿ ನಾವು ಯಾರಿಂದಲೂ ಕೂಡ ಅರ್ಜಿಗೆ ಕಾಯದೆ ಜನ ಬಂದು ನಮ್ಮ ಕಚೇರಿಗೆ ಮನವಿ ಮಾಡೋದಕ್ಕೆ ಎದುರು ನೋಡದೆ, ಜನಗಳನ್ನ ನಮ್ಮ ಕಚೇರಿಗೆ ಸುತ್ತಿಸದೆ, ಅಲೆದಾಡಿಸದೆ, ನಮ್ಮ ಇಲಾಖೆ ಅಧಿಕಾರಿಗಳು ಈ ಮನೆ ಬಾಗಿಲಿಗೆ ಹೋಗಿ ಅಲ್ಲಿ ಎಲ್ಲಾ ದಾಖಲೆಗಳನ್ನ ನಾವೇ ತಯಾರು ಮಾಡಿ ಅವರಿಗೆ ಸಮರ್ಪಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಇದೊಂದು.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.